ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ವಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಬ್ರಹ್ಮ ಬರೆದ ಹಣೆಬರಹದಲ್ಲಿ ನಾವು ಜೀವನದಲ್ಲಿ ಅನೇಕ ಕಷ್ಟ, ಸುಖ, ದುಃಖಗಳನ್ನು ಅನುಭವಿಸುತ್ತೇವೆ. ಅದರಂತೆಯೇ ನಮ್ಮ ಪೂರ್ವ ಕರ್ಮ ಪುಣ್ಯದ ಆಧಾರದ ಮೇಲೆ ಹಣೆಬರಹವನ್ನು ಬ್ರಹ್ಮ ಬರೆಯುತ್ತಾನೆ. ಇದರಿಂದ ತಪ್ಪಿಸಿಕೊಳ್ಳಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಆದರೆ ಈ ಬ್ರಹ್ಮ ಬರೆದ ಹಣೆಬರಹವನ್ನು ಬದಲಾಯಿಸುವ ಶಕ್ತಿ ಈ ಒಂದು ಶ್ಲೋಕಕ್ಕೆ ಮಾತ್ರ ಇದೆ ಎಂದು ಶ್ರೀ ಆದಿಶಂಕರಾಚಾರ್ಯರು ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಮ್ಮೆಲ್ಲರಿಗೂ ಕನಕಧಾರ ಸ್ತೋತ್ರದ ಬಗ್ಗೆ ಗೊತ್ತಿದೆ. ಈ ಕನಕಧಾರ ಸ್ತೋತ್ರದಲ್ಲಿರುವ ಈ ಒಂದು ಶ್ಲೋಕವನ್ನು ನೀವು ಪಠಿಸಿದರೆ ನಿಷ್ಠೆಯಿಂದ, ನಿಯಮದಿಂದ, ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಯಾರು ಪ್ರತಿನಿತ್ಯ ಈ ಒಂದು ಶ್ಲೋಕವನ್ನು ಪಠಿಸುತ್ತಾ ಬರುತ್ತಾರೋ ಅಂತಹವರಿಗೆ ಬ್ರಹ್ಮ ಬರೆದ ಹಣೆಬರಹ ಕೂಡ ಬದಲಾಯಿಸಬಲ್ಲದು ಎಂಬ ಶಕ್ತಿಯನ್ನು ಶಂಕರಾಚಾರ್ಯರು ಹೇಳಿರುತ್ತಾರೆ. ಈ shloka ಯಾವುದು, ಈ ಶ್ಲೋಕಕ್ಕೆ ಇರುವಂತಹ ಆ ಶಕ್ತಿ ಎಂಥದ್ದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ, ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿದರೆ ನಾವು ನೀಡುವಂತಹ ಎಲ್ಲ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟಗಳು ಇದ್ದೇ ಇರುತ್ತೆ. ಕೆಲವರ ಜೀವನದಲ್ಲಂತೂ ಬಡತನ ಅನ್ನೋದು ಹುಟ್ಟಿನಿಂದಲೇ ಬಂದಿರುತ್ತೆ. ಸಾಕಷ್ಟು ಕಷ್ಟಗಳನ್ನು ಅನುಭವಿಸುತ್ತಾ ಇರುತ್ತಾರೆ. ಜೀವನದಲ್ಲಿ ಯಾವುದೇ ರೀತಿಯಲ್ಲಿ ಏಳಿಗೆ ಅನ್ನೋದು ಅವರು ನೋಡಿರುವುದೇ ಇಲ್ಲ. ಸುಖ ಸಂತೋಷ ಅನ್ನೋದು ಅವರ ಕಾಣಲು ಸಾಧ್ಯ ಆಗಿರುವುದಿಲ್ಲ. ಅಂಥವರು ತುಂಬ ಬಡತನದಲ್ಲಿ ಇದ್ದವರು, ತುಂಬ ಕಷ್ಟಗಳನ್ನು ಅನುಭವಿಸುತ್ತಾ ಇರುತ್ತಾರಲ್ಲ, ಅಂಥವರು ಈ ಶ್ಲೋಕವನ್ನು ಪ್ರತಿನಿತ್ಯ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಈ ಸ್ತೋತ್ರವನ್ನು ಪಠಿಸುತ್ತಾ ಬಂದರೆ ನಿಮ್ಮ ಹಣೆ ಬರಹ ಬದಲಾಗುವುದು ಖಚಿತ. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಆಗುತ್ತೆ ಅಂತ ಬಹಳ ಸ್ಪಷ್ಟವಾಗಿ ಶ್ರೀ ಶಂಕರಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಈ shloka ಯಾವುದು, ಈ shloka ಹೇಳಬೇಕಾದರೆ, ಈ ಶ್ಲೋಕವನ್ನು ಪಠಿಸಬೇಕಾದರೆ ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ತಿಳಿಸಿಕೊಡ್ತೀವಿ. ಮೊದಲು ಈ ಶ್ಲೋಕವನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಈ ಶ್ಲೋಕವನ್ನು ಯಾರು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳುತ್ತಾರೋ ತಮ್ಮ ಮನೆಯ ದೇವರ ಕೋಣೆಯಲ್ಲಿ ಅಥವಾ ದೇವರ ಫೋಟೋಗಳ ಮುಂದೆ ಇಡಬೇಕಾಗುತ್ತೆ. ಈ ಶ್ಲೋಕವನ್ನು ಮೊದಲು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಈ shloka ಹೀಗಿದೆ.
ಕಮಲಾಸನ ಪಾಣಿನ ಲಲಾಟೆ ಲಿಖಿತಂ ಅಕ್ಷರ ಪಂಕ್ತಿಮಸ್ಯ ಜಂತು ಮರಿಮಜ್ಜಯ ಮಾತಾ ರಂಗಿಣತೆ ಧನಿಕ ದ್ವಾರ ನಿವಾಸ ದುಃಖ ದುರ್ಗಿಂ. ಈ ಶ್ಲೋಕವನ್ನು ತಪ್ಪದೆ ನೀವು ಪ್ರತಿನಿತ್ಯ ಪಠಿಸಬೇಕಾಗುತ್ತೆ. ನೀವು ಪ್ರತಿನಿತ್ಯ ಹನ್ನೊಂದು ಬಾರಿ ಈ ಶ್ಲೋಕವನ್ನು ಹೇಳಬೇಕಾಗುತ್ತೆ. ಈ ಶ್ಲೋಕವನ್ನು ಹೇಳಬೇಕಾದರೆ ಮುಖ್ಯವಾಗಿ ತಿಳಿದಿರಲಿ, ಸ್ನಾನವನ್ನು ಮಾಡಿರಬೇಕು, ಭಕ್ತಿ ಇರಬೇಕು, ನಂಬಿಕೆ ಇರಬೇಕು. ಇದರ ಜೊತೆಗೆ ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳು ತಮ್ಮ ತಿಂಗಳ ಸಮಸ್ಯೆಗಳು ಬಂದಾಗ ಈ ಶ್ಲೋಕವನ್ನು ಪಠಿಸಬಾರದು. ಯಾರು ಬೇಕಾದರೂ ಈ ಶ್ಲೋಕವನ್ನು ಹೇಳಬಹುದು. ಮಕ್ಕಳಾಗಿರಬಹುದು, ದೊಡ್ಡವರಾಗಿರಬಹುದು, ಯಾವುದೇ ಸಮಸ್ಯೆ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಹಣಕಾಸಿನ ಸಮಸ್ಯೆ ಇರಲಿ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಬೇಕಾ, ಈ ಶ್ಲೋಕವನ್ನು ಪ್ರತಿನಿತ್ಯ ನಂಬಿಕೆಯಿಂದ ಹನ್ನೊಂದು ಬಾರಿ ಪಠಿಸುತ್ತಾ ಬರಬೇಕು ಸ್ನೇಹಿತರೆ. ಹಾಗೂ ವಿದ್ಯಾರ್ಥಿಗಳು ಸಹ ಈ ಶ್ಲೋಕವನ್ನು ಪಠಿಸಬಹುದು. ನಾನು ಒಂದು ಮನೆಯನ್ನು ಕಟ್ಟಬೇಕು, ಒಂದು ಸೈಟನ್ನು ಖರೀದಿ ಮಾಡಬೇಕು ಅನ್ ಹಾಗೂ ನಮ್ಮದು ತುಂಬ ವರ್ಷದಿಂದ ಭೂ ವಿವಾದಗಳು ನಡೆಯುತ್ತಿವೆ, ಅದನ್ನು ಎಷ್ಟೇ ಕಷ್ಟಪಟ್ಟರೂ ಬಗೆಹರಿಸಿಕೊಳ್ಳಲು ಆಗುತ್ತಿಲ್ಲ, ಹಾಗೆ ನನಗೆ ಪ್ರಮೋಷನ್ ಸಿಗಬೇಕು, ಹಾಗೆ ನನಗೊಂದು ಒಳ್ಳೆ ಕೆಲಸ ಸಿಗಬೇಕು, ನನಗೆ ಒಳ್ಳೆ ಉದ್ಯೋಗದಲ್ಲಿ ಒಂದು ಬಡ್ತಿ ಸಿಗಬೇಕು ಅನ್ನುವರು ತುಂಬ ಜನ ಇರುತ್ತಾರೆ. ಯಾರು ಬೇಕಾದರೂ ಈ ಶ್ಲೋಕವನ್ನು ಪ್ರತಿನಿತ್ಯ ಹನ್ನೊಂದು ಬಾರಿ ಪಠಿಸುತ್ತಾ ಬಂದರೆ ಖಂಡಿತವಾಗಿ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ಯಾವುದೇ ಮಂತ್ರಗಳಾಗಲಿ, ಯಾವುದೇ ದೇವರ ಮೇಲಾಗಲಿ ಮೊದಲು ನಮಗೆ ನಂಬಿಕೆ ಇರಬೇಕು. ಹಾಗೆ ಶ್ರದ್ಧೆ ಭಕ್ತಿ ಅನ್ನುವುದು ತುಂಬ ಮುಖ್ಯವಾಗುತ್ತದೆ ಸ್ನೇಹಿತರೆ. ಇವರು ಹೇಳಿದ್ದಾರೆ, ಇದನ್ನು ಮಾಡಿದರೆ ಆಗುತ್ತದೆಯಾ ಅನ್ನುವ ಅನುಮಾನದಲ್ಲೇ ನೀವು ಕೆಲಸಗಳನ್ನು ಶುರು ಮಾಡಿದರೆ ಖಂಡಿತ ಆ ಕೆಲಸ ಯಶಸ್ಸನ್ನು ಕೊಡುವುದಿಲ್ಲ. ಯಾವತ್ತೂ ಅನುಮಾನದಲ್ಲಿ ಶುರು ಮಾಡಿದ ಕೆಲಸ ಅರ್ಧಕ್ಕೆ ನಿಲ್ಲುತ್ತದೆ. ಅಕಸ್ಮಾತ್ ಪೂರ್ಣವಾಗಿ ನೀವು ಪೂರ್ಣಗೊಳಿಸಿದರೂ ಆ ಯಶಸ್ಸು ನಿಮಗೆ ಸಿಗುವುದಿಲ್ಲ. ಮೊದಲು ದೇವರ ಮೇಲೆ ನಂಬಿಕೆ ಇಡಿ. ನಾನು ತಿಳಿಸಿಕೊಟ್ಟಿರುವ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮಗೆ ತಿಳಿಯುತ್ತದೆ ನಿಮ್ಮ ಜೀವನ ಹೇಗಾಗುತ್ತದೆ ಎನ್ನುವುದು. ಈ ಮಂತ್ರವನ್ನು ಹೇಳುವವರು ಈ ನಿಯಮಗಳನ್ನು ಪಾಲಿಸಲೇಬೇಕು ಸ್ನೇಹಿತರೆ. ಯಾರು ಈ ನಿಯಮಗಳನ್ನು ಮೀರುತ್ತೀರಾ ಅವರು ಖಂಡಿತವಾಗಿ ದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಾ. ಈ ನಿಯಮಗಳನ್ನು ಯಾವುದೇ ಕಾರಣಕ್ಕೂ ತಪ್ಪಬಾರದು. ಇದು ಮುಖ್ಯ ಸೂಚನೆ. ನಿಯಮಗಳು ಹೀಗಿವೆ ಸ್ನೇಹಿತರೆ. ಯಾರು ಮಾಂಸಾಹಾರವನ್ನು ಸೇವಿಸುತ್ತೀರೋ ಅವರು ಈ ಶ್ಲೋಕವನ್ನು ಹೇಳಬಾರದು. ಇಲ್ಲ, ನೀವು ಈ ಶ್ಲೋಕವನ್ನು ಹೇಳಲೇಬೇಕು, ನಮಗೆ ಒಳ್ಳೆಯದಾಗಬೇಕು ಅಂದರೆ ಮಾಂಸಾಹಾರವನ್ನು ತ್ಯಜಿಸಬೇಕಾಗತ್ತೆ. ತಮ್ಮ ಜೀವನ ಪೂರ್ತಿ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ತಿನ್ನಬಾರದು. ಇದು ಮುಖ್ಯವಾದಂತಹ ವಿಚಾರ. ಈ ಶ್ಲೋಕದ ಸಂಪೂರ್ಣ ಫಲ ಸಿಕ್ಕಬೇಕು ಅಂದರೆ ಮಾಂಸಾಹಾರವನ್ನು ತ್ಯಜಿಸಬೇಕು. ಇನ್ನು ಯಾರು ಸಸ್ಯಾಹಾರಿಗಳು ಇರುತ್ತೀರಾ ಅವರು ಯಾವ ನಿಯಮಗಳನ್ನು ಪಾಲಿಸಬೇಕು ಅಂದರೆ, ನೀವು ಪ್ರತಿನಿತ್ಯ ಸ್ನಾನವನ್ನು ಮಾಡಿ, ನೀವು ಶುಚಿತ್ವವಾಗಿ ಭಕ್ತಿಯಿಂದ ನಿಷ್ಠೆಯಿಂದ ನೀವು ದೇವರ ಮುಂದೆ ನಿಂತುಕೊಂಡು ಅಥವಾ ದೇವರ ಮುಂದೆ ಕುಳಿತುಕೊಂಡು ದೇವಸ್ಥಾನಗಳಿಗೆ ಹೋದಾಗ ಯಾವ ಸಮಯದಲ್ಲಿ ಆದರೂ ಆಯಿತು, ಬೆಳಗ್ಗೆ ಆದರೂ ಆಯಿತು, ರಾತ್ರಿ ಆದರೂ ಆಯಿತು, ಪೂಜೆ ಮಾಡಿದ ನಂತರ ಅಥವಾ ಪೂಜೆ ಶುರು ಮಾಡೋಕ್ಕೂ ಮುಂಚೆ ನೀವು ದೇವರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿದ ನಂತರ ಈ ಶ್ಲೋಕವನ್ನು ಹೇಳಿಕೊಳ್ಳಬೇಕು. ಹನ್ನೊಂದು ಬಾರಿ ಈ ಶ್ಲೋಕವನ್ನು ಪ್ರತಿನಿತ್ಯ ಪಠಿಸುತ್ತಾ ಬರಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಸಂಕಷ್ಟಗಳು, ಪಾಪಕರ್ಮಗಳು ಕಳೆಯುತ್ತೆ, ಪುಣ್ಯ ಅನ್ನೋದು ಲಭಿಸುತ್ತೆ. ಶ್ರೀ ಶಂಕರಾಚಾರ್ಯರೇ ಇದರ ಬಗ್ಗೆ ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಈ ಶ್ಲೋಕಕ್ಕೆ ವಿಶೇಷವಾದಂತಹ ಶಕ್ತಿ ಇದೆ. ಬ್ರಹ್ಮ ಬರೆದ ಹಣೆ ಬರಹವನ್ನು ಬದಲಾಯಿಸುವಂಥ ಶಕ್ತಿ ಇರ್ತಕ್ಕಂತಹ ಈ ಶ್ಲೋಕವನ್ನು ಪ್ರತಿಯೊಬ್ಬರೂ ಬರೆದಿಟ್ಟುಕೊಳ್ಳಿ. ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಬೇಕು, ನಿಮಗೆ ಒಳ್ಳೆಯದಾಗಬೇಕು ಅಂದರೆ ಈ ಶ್ಲೋಕವನ್ನು ಪ್ರತಿನಿತ್ಯ ಹನ್ನೊಂದು ಬಾರಿ ಪಠಿಸುತ್ತಾ ಬರಬೇಕು. ಈ ಶ್ಲೋಕದ ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ, ಸಾಕ್ಷಾತ್ ಶ್ರೀ ಶಂಕರಾಚಾರ್ಯರು ಮಹಾಲಕ್ಷ್ಮೀ ದೇವಿಗೆ ಕೇಳಿಕೊಳ್ಳುತ್ತಾರಂತೆ, ನಿಮ್ಮ ಮಗನಾದಂತಹ ಬ್ರಹ್ಮದೇವರು ಬರೆದಂತಹ ಹಣೆ ಬರಹವನ್ನು ನಿಮ್ಮ ಪಾದದಿಂದ ತಾಯಿ ಮಹಾಲಕ್ಷ್ಮೀ ದೇವಿ ನಿಮ್ಮ ಪಾದದಿಂದ ಈ ಹಣೆ ಬರಹವನ್ನು ಅಳಿಸಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಿ ಅಂತ ಶ್ರೀ ಶಂಕರಾಚಾರ್ಯರು ಲಕ್ಷ್ಮೀ ದೇವಿಗೆ, ಮಹಾಲಕ್ಷ್ಮೀ ದೇವಿಗೆ ಕೇಳಿಕೊಳ್ಳುತ್ತಾರಂತೆ. ಅಂತಹ ಶಕ್ತಿಯುತವಾದಂತಹ ಈ ಶ್ಲೋಕವನ್ನು ನಾವು ಎಲ್ಲರೂ ಸಾಮಾನ್ಯ ಮನುಷ್ಯರು ಪಠಿಸುತ್ತಾ ಬಂದರೆ ಅದು ಎಂಥದ್ದೇ ಪಾಪ ಕರ್ಮಗಳಿರಲಿ, ಅದು ಎಂಥದ್ದೇ ದೋಷಗಳು ಇರಲಿ, ಎಂಥದ್ದೇ ಕಷ್ಟಗಳು ಇರಲಿ, ಬ್ರಹ್ಮ ಬರೆದ ಹಣೆಬರಹವನ್ನು ಬದಲಾಯಿಸುವಂಥ ಶಕ್ತಿ ಈ ಶ್ಲೋಕಕ್ಕಿದೆ. ಈ ಶ್ಲೋಕವನ್ನು ತಿಳಿದ ಮೇಲೆ ನಾವು ಕೂಡ ಪ್ರತಿನಿತ್ಯ ಹನ್ನೊಂದು ಬಾರಿ ಪಠಿಸೋಣ ಅಂತ ಹೇಳುತ್ತಾ ಈ ವಿಶೇಷವಾದ ಶ್ಲೋಕದ ಮಾಹಿತಿಯನ್ನು ಇಲ್ಲಿಗೆ ಮುಗಿಸುತ್ತಾ ಇದ್ದೀನಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿ ಆಗೋಣ ಸ್ನೇಹಿತರೆ. ತಿಳಿಯಿತಲ್ಲ, ಯಾವುದೇ ಮಂತ್ರಗಳಾಗಲಿ ಅದಕ್ಕೆ ಅದರದ್ದೇ ಆದ ವಿಶೇಷತೆ, ಅದರದ್ದೇ ಆದ ಶಕ್ತಿ ಇರುತ್ತದೆ ಸ್ನೇಹಿತರೆ. ಯಾವ ಮಂತ್ರಗಳಾಗಲಿ ಅಥವಾ ಯಾವುದೇ ದೇವರುಗಳ ಮೇಲಾಗಲಿ ನಾವು ಅಪನಂಬಿಕೆ ಪಡಬಾರದು. ಹಾಗೂ ಅದನ್ನು ಶುರು ಮಾಡುವ ಮೊದಲೇ ಇದು ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಅನುಮಾನದಲ್ಲಿ ಖಂಡಿತ ಶುರು ಮಾಡಿದರೆ ಅದು ಯಶಸ್ಸನ್ನು ಕೊಡುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ.